Hi hello ಎಲ್ರಿಗೂ ನಮಸ್ಕಾರ. Welcome welcome back to my YouTube channel. ನೀವು ನೋಡ್ತಾ ಇದ್ದೀರಾ Happy Times with Lavanya Chethan Gowda vlogs. ಯಾರೆಲ್ಲ ಇನ್ನೂ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಕಂಪ್ಲೀಟ್ ವೀಡಿಯೋಸ್ನ ನೋಡಿ, ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡೋದನ್ನ ಮಿಸ್ ಮಾಡಬೇಡಿ. ನಾನಿವತ್ತು ಮಂಡೇ ಈವ್ನಿಂಗ್ನಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಟೈಮ್ ಬಂದು ಸೆವೆನ್ ಓ ಕ್ಲಾಕ್ ಆಗಿದೆ. ಇವಾಗ ಇಲ್ಲಿ kairathabadಲ್ಲಿ ಗಣೇಶನ ದೊಡ್ಡದಾಗಿ ಇಡ್ತಾರೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಅಲ್ಲಿಗೆ ಗಣೇಶನ ದರ್ಶನ ಮಾಡ್ಕೊಂಬರೋಣ ಹೋಗ್ಬಿಟ್ಟಂತ ಹೊರಟಿದ್ವಿ. ನಾವು ಕೂಡ ಫಸ್ಟ್ ಟೈಮ್ ಹೋಗ್ತಾ ಇರೋದು. ಹೇಗಿದೆ ಅಂತ ನಾನು ಕೂಡ ನೋಡಿಲ್ಲ, ನನಗಿದೆ ಫಸ್ಟ್ ಟೈಮು. ತುಂಬಾ ದೊಡ್ಡ ಗಣೇಶ ಅಂತ ಹೇಳ್ತಿದ್ದಾರೆ. ಸೊ ಹೋಗೋಣ ನೋಡೋಣ ಅಂತ ಹಬ್ಬದ ದಿನ ಡಿಸೈಡ್ ಮಾಡಿದ್ವಿ. ಸೊ ಇವತ್ತು ಹೋಗೋದಕ್ಕೆ ರೆಡಿ ಆಗಿದ್ದೀವಿ. ಹಾಗೆ ಹೋಗ್ತಾ ಬಿರ್ಲಾ ಮಂದಿರ್ ಕೂಡ ವಿಸಿಟ್ ಮಾಡ್ಕೊಂಡು ಬರ್ಬೇಕು ಅನ್ಕೊಂಡಿದ್ವಿ. ನೋಡೋಣ ಟೈಮಿಂಗ್ಸ್ ಹೇಗೆ ಅಡ್ಜಸ್ಟ್ ಆಗುತ್ತೆ ನೋಡ್ಬಿಟ್ಟು ನೋಡ್ಕೊಂಡ್ ಬರ್ಬೇಕಂತ ಹೊರಟಿದೀವಿ. ಹಾಗೆ ಈ ರಿಲೇಷನ್ ಅಣ್ಣ ಅತ್ತಿಗೆ ನಾವು ಎಲ್ಲರೂ ಸೇರಿ ಡಿಸೈಡ್ ಮಾಡಿ ಇವಾಗ ಈವ್ನಿಂಗ್ ಹೊರಟಿದೀವಿ ಅಲ್ಲಿಗೆ. ಬನ್ನಿ ನೋಡೋಣ ಹೇಗಿದೆ ಗಣೇಶ, ಹೇಗಿದೆ, ಎಷ್ಟು ದೊಡ್ಡ ಗಣೇಶ ಇದೆ ಅಂತ ಹೇಳ್ಬಿಟ್ಟು ನೋಡ್ಕೊಂಡ್ ಬರೋಣ.
ಬಿರ್ಲಾ ಮಂದಿರ ಒಳಗೆ ನೋಡೋಣ.
ಹ್ಮ್.
ಆ್ಯಕ್ಚುಲಿ ನಾವು ಹೋಗೋ ಅಷ್ಟರಲ್ಲಿ ಬಿರ್ಲಾ ಮಂದಿರ್ ಕ್ಲೋಸ್ ಆಗಿತ್ತು. ಏನಕ್ಕಂತಂದರೆ ನಾವು ಬೇಗನೆ ಹೊರಟ್ವಿ, ಇವ್ರ ಅಣ್ಣ ಅತ್ತಿಗೆ ಅವರೆಲ್ಲ ಬರೋದು ಲೇಟ್ ಆಯಿತು ಶಾಪ್ ಕ್ಲೋಸ್ ಮಾಡಿ. ಸೊ ಹಾಗಾಗಿ ಬಿರ್ಲಾ ಮಂದಿರು ನೈನ್ ಓ ಕ್ಲಾಕಿಗೆ ಕ್ಲೋಸ್ ಅಂತ ಆಲ್ರೆಡಿ ತೋರಿಸ್ತಾ ಇತ್ತು. ನಾನು ಗೂಗಲಲ್ಲಿ ಸರ್ಚ್ ಮಾಡಿದ್ದೆ. ಸೊ ಕ್ಲೋಸ್ ಆಗಿದ್ರು ಪರವಾಗಿಲ್ಲ, ನೋಡೋಣ ಒಂದ್ಸಲಿ, ಅಲ್ಲೇ ಪಕ್ಕದಲ್ಲೇ ಅಲ್ವಾ, ಹೋಗೋಣ. ಒಂದು ಫೈವ್ ಕಿಲೋಮೀಟರ್ಸ್ ಜಾಸ್ತಿ ಆಗುತ್ತೆ ಅಲ್ಲಿಂದ ಗಣೇಶ ಇಟ್ಟಿರೋದ್ರಿಂದ.
ಬಿರ್ಲಾ ಮಂದಿರ
ಸೊ ಫಸ್ಟ್ ಅಲ್ಲಿಗೆ ಹೋಗ್ಬಿಟ್ಟು ನೋಡೋಣ ಅಂತ ಹೋದ್ವಿ, ಬಟ್ ಕ್ಲೋಸ್ ಆಗಿತ್ತು. ಹಾಗಾಗಿ ಅಲ್ಲಿಂದ ಮತ್ತೆ ಗಣೇಶ ಇಟ್ಟಿರೋ ಕಡೆ ಬಂದ್ವಿ.
ಚಿನ್ನಿ, ನಾವ್ ಅಲ್ಲಿಗೆ ಬರ್ತಿದ್ವಲ್ಲ, ಲೈಟ್ ತುಂಬಾ ಚೆನ್ನಾಗಿದೆ ಅಲ್ವಾ? ಹ್ಮ್ ಬಾಹುಬಲಿ ಈಗ ಏನಾರ ಒಂದ್ ಕಾಣಿಸು ಚಿಂಟುಗೆ.
ನಾವು ಹೋಗೋಷ್ಟರಲ್ಲಿ ಅಲ್ಲಿಗೆ ನೈನ್ ತರ್ಟಿ ಆಗೋಯ್ತು. ನೋಡ್ತಾ ಇರ್ಬೋದು ನೀವು, ತುಂಬಾ ಜನ ಹೋಗ್ತಾಯಿದ್ರು ಬರ್ತಾಯಿದ್ರು, ಒಂಥರ ಜಾತ್ರೆ ಫೀಲಿಂಗ್ ಅಂತ ಹೇಳ್ಬೋದು. ಇಲ್ಲಿ ಒನ್ ಕಿಲೋಮೀಟರ್ ಹಿಂದೆನೇ ಗಾಡಿಗೆಲ್ಲ ಪಾರ್ಕಿಂಗ್ ಎಲ್ಲ ರೆಡಿ ಮಾಡಿದರು. ಅಲ್ಲಿ ಪಾರ್ಕಿಂಗ್ ಮಾಡಿಬಿಟ್ಟು ಸ್ವಲ್ಪ ದೂರ ನಡ್ಕೊಂಡು ಹೋಗಬೇಕು, ಅಲ್ಲಿ ಒನ್ ಕಿಲೋಮೀಟರಷ್ಟು. ಎಲ್ಲರೂ ನಡ್ಕೊಂಡು ಹೋಗ್ತಾಯಿದ್ರು ಬರ್ತಾಯಿದ್ರು, ಆಲ್ರೆಡಿ ನೋಡ್ಕೊಂಡು ಬರ್ತಾಯಿದ್ರು. ನೋಡ್ತಾ ಇದ್ರೆ ಆಲ್ರೆಡಿ ಕ್ಲೋಸ್ ಆಗಿಬಿಡುತ್ತೆ ಅಂತ ನಾವು ಫಾಸ್ಟ್ ಫಾಸ್ಟಾಗಿ ಹೋಗ್ತಾ ಇದ್ವಿ ಅಲ್ಲಿ. ಆಮೇಲೆ ಗೊತ್ತಾಯಿತು ಅಲ್ಲಿ ವಿಚಾರಿಸಿದ್ಮೇಲೆ ಹನ್ನೆರಡು ಗಂಟೆ ತನಕ ಓಪನ್ ಇರುತ್ತೆ ಅಂತ ಹೇಳ್ಬಿಟ್ಟು. ತುಂಬ ಜನ ಇದ್ದರು ಅವತ್ತು. ನಾವು ಹೋಗಿದ್ದು ಹಬ್ಬ ಬಂದು ಶನಿವಾರ ಗಣೇಶ ಹಬ್ಬ ಆಗಿದ್ದು, ಭಾನುವಾರ ಬಿಟ್ಬಿಟ್ಟು ಸೋಮವಾರ ಹೋಗಿದ್ವಿ ನಾವು. ಸೋಮವಾರ ನೈಟ್ ಹೋಗಿದ್ದು ನಾವು.
ಹಾಗಾಗಿ ರಜಾ ಇದ್ರಿಂದ ಕಂಟಿನ್ಯೂ ಆಗಿ ಗಣೇಶ ಕೂರಿಸಿದ್ರೆ ಈ ಗಣೇಶನಂತೂ ಅಕ್ಕಪಕ್ಕ ನೋಡೋಕೆ ತುಂಬ ಜನ ಬರ್ತಾನೆ ಇರ್ತಾರಂತೆ. ಸೊ ನನಗೂ ಫಸ್ಟ್ ಟೈಮ್, ನಾವೆಲ್ಲರೂ ಕೂಡ ಫಸ್ಟ್ ಟೈಮೇ ಹೋಗಿದ್ದು ಅಲ್ಲಿಗೆ. ಇವರು ಎಲ್ಲ ಹೋಗಬೇಕು ಅಂದ್ಕೊಂಡು ಹೋಗೋಕ್ಕಾಗಿಲ್ಲ ಅಂತ ಹೇಳ್ತಾಯಿದ್ರು. ತುಂಬಾ ಜನ ಇದ್ದರು ಮಾತ್ರ, ತುಂಬ ರಶ್ ಇತ್ತು ನೋಡೋದಕ್ಕೆ, ತುಂಬ ಕ್ಯೂ ಇತ್ತು ಗಣೇಶನ ದರ್ಶನ ಮಾಡೋದಕ್ಕೆ ಕೂಡ. ನೋಡ್ತಾ ಇರ್ಬೋದು ನೀವೇ ಜನಗಳನ್ನ. ಅದರಲ್ಲೂ ಆ ಶಾಪಿಂಗ್ ಬೇರೆ ಚಿಕ್ಕ ಮಕ್ಳಿಗೆ ಅಟ್ರಾಕ್ಷನ್ ಆಗೋ ಥರ, ಚಿಕ್ಕ ಮಕ್ಕಳೆಲ್ಲ ಅಳೋದು ಅಲ್ಲಿ ನೋಡಿ. ಮತ್ತು ಗೇಮ್ಸ್ ಇತ್ತು, ಚೆನ್ನಾಗಿತ್ತು ಆ್ಯಕ್ಚುಲಿ ಒಂಥರ ನೈಟ್ ಎಕ್ಸ್ಪೀರಿಯನ್ಸ್. ನೈಟ್ ನೋಡಿದ್ರೆ ಗಣೇಶ ಚೆನ್ನಾಗಿದೆ ಅಂತ ನನಗೆ ಅನಿಸಿತ್ತು. ಆ ಲೈಟಿಂಗ್ಸಲ್ಲಿ ಎಲ್ಲ ನೋಡೋದಕ್ಕೆ ಸೂಪರ್ಬಾಗಿತ್ತು, ಚೆನ್ನಾಗಿತ್ತು ಮಾತ್ರ. ನೋಡ್ತಿರ್ಬೋದು ಕ್ಯೂ ಅಲ್ಲಿ ನಿಂತಿದ್ವಿ, ಒಂದು ನಾಲ್ಕು ಕಡೆಯಿಂದ ಕ್ಯೂ ಸಿಸ್ಟಮ್ನ ಮಾಡಿದ್ರು ತುಂಬ ಜನ ಇರೋದ್ರಿಂದ. ಸೊ ಅಲ್ಲಿ ದೇವ್ರ ಸಾಂಗ್ನ ಹಾಕಿರೋದ್ರಿಂದ ಕಾಪಿರೈಟ್ ಇಶ್ಯೂ ಬರುತ್ತೆ ಅಂತ ಹೇಳ್ಬಿಟ್ಟು ನಾನು ಸಾಂಗ್ನ ಮ್ಯೂಟ್ ಮಾಡಿದ್ದೀನಿ.
ಹ್ಞೂ, ಎಲ್ಲ ಬಿಟ್ಟಿರ್ಬೇಕು ಲಾಸ್ಟ್ ಇದು. ಒಂದಿನ ಆದ್ಮೇಲೆ ಎಲ್ಲ ಬಿಟ್ಟು ಒಂದಿನ ಆದ್ಮೇಲೆ ಇಪ್ಪತ್ತು ವರ್ಷ ಇವತ್ತು ಬಂದಿಲ್ಲ ನೀನು.
ಇಲ್ಲಿ ನಾವು ಕೂಡ ಫೋಟೋಸ್ ತೊಗೊಳ್ಳೋಣ, ವೀಡಿಯೋಸ್ ನೋಡ್ತಾ ಇದ್ವಿ. ಬಟ್ ದೇವರಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇರಲಿಲ್ಲ, because ಅಲ್ಲಿ ಲೈಟಿಂಗ್ಸು ದೇವ್ರ ಫೇಸ್ ಮೇಲೆ ಬೀಳೋ ಥರ ಹಾಕಿದ್ರು, ಹಾಗಾಗಿ ಫೇಸ್ ಅಷ್ಟೊಂದು ಕ್ಲಿಯರಾಗಿ ಕಾಣಿಸ್ತಾ ಇರಲಿಲ್ಲ. ಇವಾಗ ನೋಡ್ತಾ ಇರ್ಬೋದು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇಲ್ಲಿ ಎಪ್ಪತ್ತಡಿ ಗಣೇಶನ ಕೂರಿಸಿರೋದಿದು.
ಹಾಗೆ ಪ್ರತಿ ವರ್ಷ ಒಂದೊಂದು ಅಡಿ ಜಾಸ್ತಿ ಮಾಡ್ಕೊಂಡು ಹೋಗ್ತಾರೆ ಅಂತ ಹೇಳ್ತಾರೆ, ಆ ಥರ ಕೇಳಿದ್ದೀನಿ ನಾನಿಲ್ಲಿ. ಈ ವರ್ಷ ಎಪ್ಪತ್ತಡಿ ಅಂದರೆ ನೆಕ್ಸ್ಟ್ ಒಂದು ಅಡಿನ ಸೇರಿಸ್ಕೊಳ್ತಾರಂತೆ, ಆ ಥರ ದೊಡ್ಡವರೆಲ್ಲ ಹೇಳ್ತಾರೆ ಇಲ್ಲಿ.
ಈ ಸಲ ಎಪ್ಪತ್ತಡಿದು ಕೂರಿಸಿದ್ರು ಅಂತ ಮಾತ್ರ ಗೊತ್ತು. ತುಂಬ ಚೆನ್ನಾಗಿತ್ತು. ನಾನು ದೂರದಿಂದ ನೋಡಿದಾಗ ಹೈಟ್ ಇಷ್ಟೊಂದು ಕಮ್ಮಿ ಇದೆಯೇನೋ ಅಂದ್ಕೊತಿದ್ದೆ, ಬಟ್ ಹತ್ರ ಹೋದಾಗಲೇ ಗೊತ್ತಾಗಿದ್ದು ನಾವು ಅದ್ರ ಕರೆಕ್ಟಾಗಿ ಅದ್ರ ಕಾಲು ಹೈಟಿಗಿದ್ದೀವಿ ನೋಡಿ, ಜನರೆಲ್ಲ ಎಲ್ಲಿದ್ದೀವಿ ಅಂತ ಹೇಳ್ಬಿಟ್ಟು. ತುಂಬ ಚೆನ್ನಾಗಿತ್ತು ನಿಜವಾಗ್ಲೂ. ದರ್ಶನ ಮಾಡಿ ತುಂಬಾ ಖುಷಿಯಾಯಿತು ನಮಗೆ ಹತ್ರದಿಂದ ನೋಡೋದಕ್ಕಂತೂ. ಆ ಮೊಬೈಲಲ್ಲಿ ಆ ಕ್ಯಾಮ್ರಾದಲ್ಲಿ ಅಷ್ಟು ಕ್ಲಿಯರಾಗಿ ನನಗೆ ಕ್ಯಾಪ್ಚರ್ ಆಗಿದೆ ಅಂತ ಅನ್ನಿಸ್ತಿಲ್ಲ, ಬಟ್ ಡೈರೆಕ್ಟಾಗಿ ನೋಡೋದಕ್ಕಂತೂ ಇನ್ನೂ ತುಂಬಾ ಚೆನ್ನಾಗಿತ್ತು ನಿಜವಾಗ್ಲೂ. ನಮಗೆ ತುಂಬ ಖುಷಿ ಆಯಿತು ಆ್ಯಕ್ಚುಲಿ ದರ್ಶನ ಮಾಡಿದ್ದು. ಅಲ್ಲಂತೂ ತುಂಬ ಜನ ಫೋಟೋಸು ವೀಡಿಯೋಸು ಕ್ಯಾಪ್ಚರ್ ಮಾಡ್ಕೊಳ್ತಾ ಇದ್ರು. ಅಷ್ಟೇ ಸೆಕ್ಯೂರಿಟಿ ಕೂಡ ಇತ್ತು ಅಲ್ಲಿ, ಯಾವಾಗಲೂ ಅನೌನ್ಸ್ ಮಾಡ್ತಾನೆ ಇದ್ದರು, ಮೊಬೈಲ್ ತುಂಬ ಹುಷಾರು ಹುಷಾರು ಅಂತ ಹೇಳ್ಬಿಟ್ಟು. ನನಗೆ ಕ್ಯಾಪ್ಚರ್ ಮಾಡೋದಕ್ಕೆ ಕೂಡ ಭಯ ಆಗ್ತಿತ್ತು. ನಾನು ಟ್ರೈಪೋಡ್ ಸ್ಟ್ಯಾಂಡಿಗೆ ಹಾಕಿದ್ದೆ. ಸೊ ನಾನು ನಾ ಮೊಬೈಲನ್ನು ಹಾಕ್ಬಿಟ್ಟು ವೀಡಿಯೋ ಮಾಡ್ತಾಯಿದ್ರೆ ಇವ್ರು ಯಾರಾದರೂ ಕಿತ್ಕೊಂಡು ಹೋಗ್ತಾರೆ ನೋಡು ಅಂತ ಹೇಳ್ತಿದ್ರು. ಅದಕ್ಕೆ ಭಯದಿಂದನೇ ವೀಡಿಯೋ ಮಾಡ್ತಾಯಿದ್ದೆ ನಾನು.
ಬೇಗ ಬೇಗ. ಏನ್ ಅನ್ಸ್ತು ದೇವಸ್ಥಾನ ನೋಡಿ, ದೇವ್ರ ಗಣೇಶನ್ ನೋಡಿ? ಹಾ
ಅಲ್ಲೇ ಅವ್ರು ತೋರ್ಸೋ ಆರು ಗಾಯ ಅಂತ
ಹಾ
ಹಾ,
ಹಾ ಏನ್ ಅನ್ನಿಸ್ತು ದೇವ್ರ ನೋಡಿ?
ಎಪ್ಪತ್ತಡಿ ಗಣೇಶ ನೋಡ್ದಾ?
ಸೂಪರ್, ಚೆನ್ನಾಗಿತ್ತು, ಚೆನ್ನಾಗಿತ್ತು.
ಹೆಂಗಿತ್ತು? ರಶ್ ಹೆಂಗಿದೆ?
ಹಾ, ರಶ್ ಅಂತೂ ಸೂಪರ್ ಆಗೈತೆ, ರಶ್ ಅಂತೂ ಬೇಜಾನೈತೆ.
ರಶ್ ಜನ
ದೇವ್ರು ಹಂಗೆ ಚೆನ್ನಾಗಿತ್ತು, ಚೆನ್ನಾಗಿ ದರ್ಶನ ಆಯ್ತು, ಮುಂದಕ್ಕೆ ಬಿಟ್ರು ಚೆನ್ನಾಗಿತ್ತು. ಈಗ ಬೈಕ್ ಹುಡ್ಕಿ ಬೇಗ, ಎಲ್ಲ ಐತೆ ಇಷ್ಟು ಬೈಕಲ್ಲಿ ಅಂತ.
ನಮ್ದೆಲ್ಲಿ?
ಹಾಗೆ ಬರ್ತಾ ರೋಡಲ್ಲಿ ಪಕ್ಕದಲ್ಲೇ ಅಲ್ಲೇ Hyderabad Assembly ಕೂಡ ಸಿಗುತ್ತೆ. ಅದನ್ನು ನೋಡ್ತಾ ವೀಡಿಯೋ ಕ್ಯಾಪ್ಚರ್ ಮಾಡ್ತಾಯಿದ್ದೆ. ಅದು ನೈಟ್ ಟೈಮ್ ಲೈಟಿಂಗ್ಸಲ್ಲಿ ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ. ತುಂಬ ಸಲ ಹೋದಾಗೆಲ್ಲ ವೀಡಿಯೋ ಮಾಡ್ಕೊತಾ ಇರ್ತೀನಿ, ನೋಡೋದಕ್ಕೆ ಏನೋ ಒಂಥರ ಖುಷಿ ಅಂತ ಅನಿಸುತ್ತೆ ಅದನ್ನು. ಹಾಗಾಗಿ ವೀಡಿಯೋ ಮಾಡ್ಕೊಳ್ತಾ ಇದ್ದೆ. ರೋಡಂತೂ ಫುಲ್ ಬ್ಲಾಕ್ ಆಗಿತ್ತು ಅವತ್ತಿನ ದಿನ. ಅಲ್ಲಿ ಗಣೇಶನ ಕೂಡ ಬಿಡ್ತಾಯಿದ್ರು. ತ್ರೀ ಡೇಸ್ ಆಗಿತ್ತಲ್ಲ ಆಲ್ರೆಡಿ, ತ್ರೀ ಡೇಸಿಗೆ ಮನೇಲಿ ಇಟ್ಟಿರೋರು ಎಲ್ಲ ಗಣೇಶನ ಬಿಡ್ತಾಯಿದ್ರು. ಇಲ್ಲಿ ಮನೇಲಿ ಕೂಡ ತುಂಬ ಚೆನ್ನಾಗಿ ಗಣೇಶನ ಕೂರಿಸಿ ಅವರು ಕೂಡ ಬ್ಯಾಂಡ್ ಸೆಟ್ನ ತರಿಸಿ ಗಣೇಶನ ಬಿಡ್ತಿರ್ತಾರೆ. ನಾನಿದೇ ಫಸ್ಟ್ ಟೈಮ್ ಈ ಥರ ಎಲ್ಲ ನೋಡಿರೋದು, ಮನೇಲಿ ಕೂರಿಸಿದವರು ಇಷ್ಟು ಗ್ರ್ಯಾಂಡಾಗಿ ಗಣಪತಿ ವಿಸರ್ಜನೆನ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಫುಲ್ಲು ರೋಡ್ ಬ್ಲಾಕ್ ಆಗಿಬಿಟ್ಟಿತ್ತು, ಯಾವ ಕಡೆಯಿಂದ ಹೋದ್ರೂ ಹೊರ್ಗಡೆನೇ ಬರೋಕ್ಕಾಗ್ತಿರ್ಲಿಲ್ಲ. ಅಲ್ಲೊಂದಷ್ಟು ಟೈಮ್ ವೇಸ್ಟ್ ಕೂಡ ಆಯಿತು ನಮಗೆ ಸಿಕ್ಕಾಪಟ್ಟೆ. ಅದು ಕೂಡ ಗಣೇಶನ ನೋಡೋದು ಒಂದು ಖುಷಿ ಆಯಿತು. ಟ್ರಾ
ಇವಾಗ ನೈಟ್ ಎಲ್ಲ ಇದ್ ಮೆರವಣಿಗೆ ಮಾಡಿ ಬಿಡ್ತಾರಾ ಇಲ್ಲ ಸುಮ್ನೆ ತಗೊಂಡೋಗ್ ಬಿಡ್ತಾರಾ ಇವಾಗ?
ಇವೆಲ್ಲ ಚಿಕ್ಕ ಬಿಡ್ತಾ ಇರೋದು, ಮಲ್ಲಿ ಇಟ್ಕೊಂಡಿರೋರು ಅವರೆಲ್ಲವ ಊರ್ನ.
ಅದೇ ಮನೇಲಿ ಇಟ್ಕೊಂಡಿರೋರೆ ಇವಾಗ್ಲೇ ತಗೊಂಡೋಗ್ ಬಿಟ್ ಬರ್ತಾರಾ? ಟ್ಯಾಂಕ್ ಬಂಡಿಗೆ ಬಿಡೋದ ಎಲ್ಲನೂ ಇವನಾ?
ಇಲ್ಲಿ ಈ ಕಡೆ ಸುತ್ತಮುತ್ತ ಇರೋರೆಲ್ಲ ಇಲ್ಲಿ ಬರ್ತಾರೆ.
ಹಾ,
ನಮ್ಮ ಕಡೆ ಸುತ್ತಮುತ್ತ
ಅಲ್ಲ ಟ್ಯಾಂಕ್
ಅಲ್ಲೇ ಹೋಗುತ್ತಾ?
ಫಸ್ಟ್ ಬಂದ್ವಲ್ಲ ಅದೇ ರೋಡಲ್ಲೇ ಹೋಗ್ಬೇಕಾಯ್ತು. ಆ ಕಡೆ ಬಂದ್ವಲ್ಲ ಫಸ್ಟ್ ಆ ರೋಡಲ್ಲೇ ಹೋಗ್ಬೇಕಾಯ್ತು ನಾವು. ಈ ಗಣಪತಿ ಬಿಡಕ್ ಹೋಗ್ತಾವ್ರ, ಇಲ್ಲಿ ಫುಲ್ ಟ್ರಾಫಿಕ್ ಆಗುತ್ತೆ. ಪ್ರತಿಯೊಬ್ರು ನೈಟೇ ಬಿಡೋದು ಅನ್ಸುತ್ತಲ್ವಾ ಗಣಪತಿನ?
ಎಲ್ಲ ನೈಟೇ ಬಿಡೋದು ಇಲ್ಲಿ.
ಹಾ, ಮನೇಲಿ ಇಟ್ಟಿರೋರು ಕೂಡ ನೈಟೇ ಬಿಡೋದು ಅನ್ಸುತ್ತೆ. ಇವ್ರು ನೋಡಿ ಕಾರ್ ಮ್ಯಾಗೆ ಇಟ್ಕೊಂಡ್ಬಿಟ್ಟು ಅವ್ರ ಕಣ್ಜಿನ ಇಲ್ಲಿ.
ಹ್ಮ್, ಎಲ್ಲರೂ
ನಮ್ ಕಡೆ ಎಲ್ಲ ಈ ಹಬ್ಬ ಅಷ್ಟು ಗ್ರ್ಯಾಂಡ್ ಇಲ್ಲ, ಅಂದ್ರೆ ಮಾಡ್ತಾರೆ, ಇಷ್ಟ ಇರೋರ್ ಮನೇಲಿ ಇಟ್ಕೊಂತಾರೆ ಕೆಲವೊಬ್ರು ಅಷ್ಟೇ.
ಇಲ್ಲ ಅಲ್ಲ, ಇಷ್ಟು ಗಣಪತಿ ಇರೋದು ಹಿಂಗ್ ಇಲ್ಲಿ ಪ್ರತಿಯೊಬ್ಬರ ಮನೇಲಿ ಇರ್ತಾರೆ.
ಆ ಇಲ್ಲಾಂದ್ರೆ ಎಲ್ಲಾರು ಇಡ್ತಾರೆ. ನೋಡಿ, ಬಿರ್ಲಾ ಮಂದಿರ್ ತೋರಿಸ್ತೀನಿ ಅಂತ ಕರ್ಕೊಂಡ್ಬಂದು ಬಿರ್ಲಾ ಮಂದಿರ್ ಕ್ಲೋಸ್ ಐತೆ.
ಹಾಗೆ ಹೋಗ್ತಾ ನೆಕ್ಸ್ಟ್ ಇಲ್ಲಿ Martyrs memorial ಸಿಗುತ್ತೆ, ಹುತಾತ್ಮರ ಸ್ಮಾರಕ ಅಂತ ಹೇಳ್ತಾರೆ. ಇದು ಒಂದು ದ್ವೀಪದ ಶೇಪಲ್ಲಿ ಬಿಲ್ಡ್ ಮಾಡಿದ್ದಾರೆ, ಕನ್ಸ್ಟ್ರಕ್ಟ್ ಮಾಡಿದ್ದಾರೆ. ಇದು ಸೀಮ್ಲೆಸ್ ಸ್ಟೈನ್ಲೆಸ್ ಸ್ಟೀಲಿಂದ ಮಾಡಿರೋ ಅಂಥದ್ದು. ಇವಾಗ Telangana ಕ್ಕೆ ಒಂದು ಅಟ್ರಾಕ್ಷನ್ ಅಂತ ಹೇಳ್ಬೋದು. Telangana ಸ್ಟೇಟ್ ಡಿವೈಡ್ ಆದಮೇಲೆ ಇದನ್ನ ಬಿಲ್ಡ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ನೈಟ್ ಟೈಮ್ ನೋಡೋದಕ್ಕೆ ತುಂಬ ಸುಂದರವಾಗಿ ಕಾಣಿಸುತ್ತೆ ಕೂಡ. ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಿದೆ ಇವಾಗ ನೋಡೋದಕ್ಕೆ. ನೋಡ್ತಾ ಇರ್ಬೋದು, ಒಂದು ದೀಪದ ಶೇಪಲ್ಲಿದೆ. ಇದನ್ನ Telangana ದ ಅಮರ ಜ್ಯೋತಿ ಅಂತ ಕೂಡ ಕರೀತಾರೆ. ಅಲ್ಲಿಂದ ನಾವು ಹಾಗೆ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಡಿನ್ನರ್ಗೆ ಅಂತ ಬಂದ್ವಿ RosterXಗೆ. ಇಲ್ಲಿ ನಮ್ಮ ಏರಿಯಾಗೆ ನಿಯರ್ ಆಗುತ್ತೆ. ಸೊ ಹಾಗೆ ಊಟ ಮಾಡ್ಕೊಂಡು ಮನೆಗೆ ಹೋಗೋದಕ್ಕೆ ಹತ್ತಿರ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಕಡೆ ಬಂದ್ವಿ. ತುಂಬ ರಶ್ ಇತ್ತು ಅಲ್ಲಂತೂ ಸಿಕ್ಕಾಪಟ್ಟೆ. ಎಷ್ಟೊತ್ತಿಗೆ ಆ ಟ್ರಾಫಿಕ್ಕಿಂದ ಹೊರಗಡೆ ಬರ್ತೀವೋ ಅಂತ ಅನ್ನಿಸ್ತಿತ್ತು, ಎಲ್ರಿಗೂ ಸುಸ್ತಾಗಿತ್ತು. ಸೊ ಊಟ ಮಾಡ್ಕೊಂಡು ಹಾಗೆ ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಬಂದ್ವಿ.
ಹೊರ್ಗಡೆ ಕ್ಲೋಸ್ ಮಾಡ್ತಾರೆ ಅಷ್ಟೇ.
ಅದಾದಮೇಲೆ ನೆಕ್ಸ್ಟ್ ನಮ್ಮ ಆರ್ಡರ್ ಬಂತು. ನಾವು ಶವರ್ಮನ ತೊಗೊಂಡಿದ್ವಿ ಇಲ್ಲಿ. ಡಿಫ್ರೆಂಟ್ ಡಿಫ್ರೆಂಟ್ ಬೇರೆ ಬೇರೆ ಇದನ್ನು ಟ್ರೈ ಮಾಡಿದ್ವಿ. ಚಿಕನ್ ಸ್ಯಾಲೆಡು ಮತ್ತು ಪನ್ನೀರ್ ಪಿಜ್ಜಾ. ನಾವು ಬೇರೆದು ಪಿಜ್ಜಾ ಆರ್ಡ್ರ್ ಮಾಡಿದ್ವಿ, ಬಟ್ ಲೇಟ್ ಆಗಿರೋದ್ರಿಂದ ಅದಿರಲಿಲ್ಲ. ಸೊ ಪನ್ನೀರ್ ತೊಗೊಂಡಿದ್ವಿ. ಮತ್ತು ಇಲ್ಲಿ ಬೇರೆ ಇನ್ನೊಂದು ಚಿಕನ್ ಸ್ಯಾಲೆಡ್ನ ತೊಗೊಂಡ್ವಿ. ಸೊ ಎಲ್ಲ ಊಟ ಮಾಡಿಕೊಂಡು ಮುಗಿಸ್ಕೊಂಡು ಅಲ್ಲಿಂದ ಹೊರಟ್ವಿ. ಮತ್ತು ನಾವು ಬರೋವಾಗ ಇಲ್ಲಿ ನಮ್ಮ ಏರಿಯಾದಲ್ಲಿ ಕೂಡ ಗಣೇಶನ ಬಿಡ್ತಾ ಇದ್ರು, ಅಂದರೆ ಮನೇಲಿ ಇಟ್ಟಿರೋರು ಇದು. ಸೊ ಅದನ್ನು ಕೂಡ ನೋಡಿಕೊಂಡು ಮನೇಲಿಟ್ಟಿರೋರು ಬ್ಯಾಂಡ್ ಸೆಟ್ನ ಕರೆಸಿದ್ದಾರೆ ಅಂತ ಅಂದ್ಕೊಂಡ್ಬಿಟ್ಟು ನೋಡ್ಕೊಂಡು ಮಾತಾಡ್ಕೊಂಡು ಬಂದ್ವಿ.
ಏನೇನಮ್ಮ ಚೆನ್ನಾಗಿತ್ತು.
ಗಣಪತಿ ನೋಡಿದ್ದು ಚೆನ್ನಾಯ್ತಾ ಊಟ?
ತುಂಬಾ ವರ್ಷದಿಂದ ತುಂಬಾ ವರ್ಷದಿಂದ ಹೋಗ್ಬೇಕು ಅನ್ಕೊಂಡಿದ್ದು, ಹೋಗಿರಲಿಲ್ಲ.
ಹ್ಮ್
ನಿನ್ನಿಂದ ಹೋಯ್ದೆ ಇವತ್ತು.
ಅಂತೂ ನಾನ್ ಬಂದ್ಮೇಲೆ ಹೋಗಿದ್ದು ಇಷ್ಟು ವರ್ಷದಿಂದ.
ಹಾ, ಹೌದು, Hyderabadಗೆ ದೊಡ್ಡದು, ವರ್ಷ ವರ್ಷನು.
ಸಖತ್ ಸೂಪರ್ ಆಗಿತ್ತು. ಹಾ,
ನಾವು ಇವಾಗ ಟೈಮು ಒಂದೂವರೆ ಆಯ್ತು, ಇವಾಗ ಬರ್ತಿದೀವಿ ಊಟ ಎಲ್ಲ ಮುಗಿಸ್ಕೊಂಡು ಮನೆಗೆ.
ಒಂದೂವರೆ.
ಅಂತ ಬಿರ್ಲಾ ಮಂದಿರ ಅಂತೂ ನೋಡಕ್ ಆಗ್ಲಿಲ್ಲ, ಟೈಮಿಂಗ್ಸ್ ಮುಗ್ದೋಗಿತ್ತದು.
ನಾವು ಹೊರಟ ಟೈಮಿಗೆ ಕರೆಕ್ಟಾಗಿ
ನಾವು ಹೊರಟಿ ಟೈಮಿಗೆ ಕರೆಕ್ಟ್ ಆಯ್ತು, ಅವ್ರು ಬರೋದು ಲೇಟ್ ಆಯ್ತು. ಹಂಗಾಗಿ ಬಿರ್ಲಾ ಮಂದಿರ ಒಂದು ಕ್ಯಾನ್ಸಲ್ ಮಾಡಿ ಗಣೇಶವನ್ನ ನೋಡ್ಕೊಂಡು ಬಂದ್ವಿ.
ಹೊರಗಡೆ ಬೇರೆ
ಇವಾಗ ಊಟ ಆಗಿದೆ, ಹೋಗ್ಬಿಟ್ಟು ಮಲ್ಕೊಳ್ಳೋದಷ್ಟೇ. ಆ್ಯಕ್ಚುಲಿ ತುಂಬಾ ಚೆನ್ನಾಗಿತ್ತು ಗಣೇಶ. ಗಣೇಶ ಅಂತೂ ಸೂಪರ್. ದೂರದಿಂದ ನೋಡ್ಬಿಟ್ಟು ಏನು ಚಿಕ್ಕದಾಗಿದೆ ಸುಮ್ಮನೆ ಹಂಗಂತ ಹೇಳಿದ್ದ ಅಂತಿದ್ದೆ, ಬಟ್ ಹತ್ರದಿಂದ ನೋಡಿದ್ಮೇಲೆ ಗೊತ್ತಾಯಿತು. ಅಲ್ಲಿ ಹತ್ರಕ್ಕೆ ಹೋದರೆ ನಾವೀಗ ಗಣೇಶನ ಕಾಲ ಹತ್ರ ಅಷ್ಟೇ ಇದ್ದೀವಿ, ಅಷ್ಟು ಹೈಟ್ ಹಿಂಗೆ ಕತ್ತೆತ್ತು ನೋಡ್ಬೇಕಂಗಿತ್ತು. ತುಂಬ ಚೆನ್ನಾಗಿತ್ತು. ತುಂಬ ಜನ, ತುಂಬ ರಶ್ಶು, ಯಪ್ಪ ಸಿಕ್ಕಾಪಟ್ಟೆ ರಶ್ ಆಗಿತ್ತು. ಇವಾಗ ಇಲ್ಲಿ ಗಾಡಿ ಪಾರ್ಕ್ ಮಾಡಿಬಿಟ್ಟು ಮನೆಗೆ ಹೋಗ್ಬಿಟ್ಟು ಆರಾಮಾಗಿ ಮಲ್ಕೊಳ್ಳೋದಷ್ಟೇ. ಸೊ ಬಿರ್ಲಾ ಮಂದಿರ ಒಂದು ನೋಡೋಕ್ಕಾಗಿಲ್ಲ ಅಂತ ನನ್ನ ಹಸ್ಬೆಂಡಿಗೆ ಬೇಜಾರಾಯಿತು. ಸೊ ಅದನ್ನು ನೋಡಿದಿದ್ರೆ ಆ ಕಡೆ ಎಲ್ಲ ನೋಡಿದ್ದೀವಿ ಅಂತ ಹೇಳ್ಬಿಟ್ಟು ಅವ್ರ ಫೀಲಿಂಗು. ಸೊ ನೋಡಿದ್ರೆ ಆಯ್ತು, ಇನ್ನೊಂದ್ಸಲ ಏನೂ ಮಾಡೋಕ್ಕಾಗಲ್ಲ. ಅಲ್ಲಿ ನೈನ್ ಓ ಕ್ಲಾಕಿಗೆ ಕ್ಲೋಸ್ ಅಂತ ಇತ್ತು, ನಾವು ಬೇಗನೆ ಬಿಟ್ವಿ ಇಲ್ಲಿ, ಅವ್ರು ಬರೋದು ಲೇಟ್ ಆಯಿತು, ಹಾಗಾಗಿ ನೋಡೋಕ್ಕಾಗಲಿಲ್ಲ. ಸೊ ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. Bye bye, take care, love you all.